ಏನ್ ಸರ್
ಶಂಕರ್ ಶೆಟ್ಟಿ ಅವ್ರ ಮನೆ.
ಬಿಟ್ಟರೆ ಅಲ್ಲಿಂದ
ಸರ್, ಧ್ವಜ ಅನಾವರಣ ಮಾಡ್ತಾ ಇದೆ, ಏನ್ ಸರ್ ವಿಶೇಷ?
ದೇಶದಲ್ಲಿಯೇ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಎರಡನೆಯ ಧ್ವಜವನ್ನು ನಮ್ಮ ಸುವರ್ಣಸೌಧದ ಎದುರಿಗೆ ಇವತ್ತು ಅದನ್ನು ಪ್ರದರ್ಶನಕ್ಕೆ ಇರಿಸ್ತಾ ಇದ್ದೇವೆ. ಈ ಧ್ವಜದ ಹಿಂದೆ ದೊಡ್ಡ ಕತೆ ಇದೆ. ಇದು ಕೇವಲ ಧ್ವಜ ಅಲ್ಲ, ಇದರ ಹಿಂದೆ ರಾಷ್ಟ್ರಭಕ್ತಿ, ರಾಷ್ಟ್ರಾಭಿಮಾನ, ರಾಷ್ಟ್ರದ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಧ್ವಜದ ಬಗ್ಗೆ ಇರ್ತಕ್ಕಂಥ ಆ ಒಂದು ಭಕ್ತಿಯ ಪ್ರದರ್ಶನದ ಅಭಿವ್ಯಕ್ತಿ ಈ ಧ್ವಜದ ಮೂಲಕ ಇವತ್ತು ಆಗುವಂಥದ್ದು. ಈ ಧ್ವಜ ಇದು ಕೇವಲ ಬಣ್ಣದ ಅರಿವೇ ಅಲ್ಲ, ಇದು ದೇಶಾಭಿಮಾನಕ್ಕಾಗಿ ಪ್ರೇರಣೆ ನೀಡ್ತಕ್ಕಂಥ, ಈ ದೇಶಾಭಿಮಾನಕ್ಕಾಗಿ ದೇಶಭಕ್ತಿಗಾಗಿ ಸ್ಫೂರ್ತಿ ನೀಡ್ತಕ್ಕಂಥ, ಯುವಕರು ದೇಶಕ್ಕಾಗಿ ತಾವು ಸನ್ನದ್ಧರಾಗಬೇಕು ಅನ್ನುವಂಥ ಸಂದೇಶವನ್ನು ನೀಡ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಧ್ವಜ ಇದು. ಈ ಧ್ವಜವನ್ನು ಮಾಡಿರ್ತಕ್ಕಂಥ ವಿಶ್ವನಾಥ್ ಬೊಮ್ಮಣ್ಣವರು ನೋಡಿ, ಗುಲ್ಬರ್ಗಾದಿಂದ ಮಾಡಿ ತಗೊಂಡು ಇವತ್ತು ನಮ್ಮಲ್ಲಿ ಬಂದಿದ್ದಾನೆ. ನಾನು ಆ ಬೊಮ್ಮಣ್ಣವ್ರಿಗೆ, ಅವನಿಗೆ ಪ್ರೋತ್ಸಾಹ ಪ್ರೇರಣೆ ನೀಡಿರ್ತಕ್ಕಂಥ ಅವರ ತಂದೆಯವರಿಗೆ, ಅವನಿಗೆ ಸಹಾಯ ಮಾಡಿರ್ತಕ್ಕಂಥ, ಅನುಕೂಲ ಮಾಡಿರ್ತಕ್ಕಂಥ ಎಲ್ಲ ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.